ಕನ್ನಡಿಗರೇ ನಮಸ್ಕಾರ. ನಾನು ರವಿಕುಮಾರ್ ಮಾತಾಡ್ತಾ ಇರೋದು ಕೆ ಆರ್ ಎಸ್ ಪಕ್ಷದಿಂದ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತೆ ಅಡ್ವೊಕೇಟ್ ಕೂಡ. ಇವತ್ತು ಲೈವ್ ಬಂದಿರೋ ವಿಚಾರ ಒಂದು ಹೀನ ಕೃತ್ಯದ ಬಗ್ಗೆ ಜನರಿಗೆ ತಿಳಿಸುವಂತ ಒಂದು ವಿಚಾರವನ್ನ ಎತ್ಕೊಂಡು ಇವತ್ತು ಲೈವ್ ವಿಡಿಯೋ ಬಂದಿದ್ದೀನಿ. ಈಗ ತಾನೇ ನಾನು ನ್ಯಾಯಾಲಯದಿಂದ ಬಂದಂತ ಸಮಯದಲ್ಲಿ ನಮ್ಮ ಮೈಸೂರಿನ ಕೆ ಆರ್ ಎಸ್ ಪಕ್ಷದ ಕಚೇರಿಗೆ ಬಂದೆ. ಈ ವಿಚಾರ ಬಗ್ಗೆ ಮಾತನಾಡಲೇಬೇಕು ಅನ್ನಿಸ್ತು. ವಿಚಾರ ಇಷ್ಟೇ, ಈ ಕರ್ನಾಟಕ ಪೊಲೀಸ್ನ ಒಂದು ಉನ್ನತ ಹುದ್ದೆಯನ್ನು ಹೊಂದಿರುವಂತಹ D G P ರಾಮಚಂದ್ರ ರಾವ್ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಕಚೇರಿಯಲ್ಲೇ ಅಮಾಯಕ ಮಹಿಳೆಯರ ಜೊತೆ ಕಾಮದಾಟವನ್ನು ಆಡಿರುವಂತಹ ಒಂದು ರಾಸಲೀಲೆಯ ವಿಡಿಯೋ ವೈರಲ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಾ ಕಡೆ ಕೂಡ ಅದು ವೈರಲ್ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಈಗ ಇದಕ್ಕೂ ನನಗೂ ಸಂಬಂಧವಿಲ್ವೇನೋ ಅನ್ನೋ ರೀತಿ ವರ್ತನೆಯನ್ನ ಮಾಡ್ತಾ ಇದ್ದಾನೆ. ಇದೇ ವ್ಯಕ್ತಿ ಹಿಂದೆ ಏನು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ಸಮಯದಲ್ಲಿ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ತನ್ನ ಮಲಮಗಳು ಏನು ಸಿಕ್ಕಾಕೊಂಡಿದ್ಲು, ಆವಾಗ ತನ್ನ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಅದಕ್ಕೆ ಸಹಾಯ ಮಾಡಿದ್ದ ಅಂತೇಳಿ ಇವನಿಗೆ ಕಡ್ಡಾಯ ರಜೆಯಿಂದ ಸರ್ಕಾರವು ಕೂಡ ಕಳಿಸಿತ್ತು. ಆದ್ರೆ ಇಷ್ಟೊಂದೆಲ್ಲ ವಿಡಿಯೋ ವೈರಲ್ ಆಗ್ತಾ ಇದೆ, ಈ ವಿಡಿಯೋ ನಂದೇ ಅಲ್ಲ ಅಂತ ವಾದಿಸೋ ಈ ವ್ಯಕ್ತಿಗೆ, ಒಬ್ಬ ಪೊಲೀಸ್ ಅಧಿಕಾರಿಗೆ A I V A I video ಆಗಿದ್ರು ಕೂಡ ಇಪ್ಪತ್ನಾಲ್ಕು ಗಂಟೆ ಬೇಕಾಗಿಲ್ಲ, ಇಪ್ಪತ್ನಾಲ್ಕು ನಿಮಿಷದಲ್ಲಿ ಈ ಅಸಲಿ ವಿಡಿಯೋನ ಹೇಳ್ಬೋದು. ಆದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿಯನ್ನು ಪ್ರಶ್ನೆ ಮಾಡಿದ್ರೆ ಸಿದ್ದರಾಮಯ್ಯನವ್ರು ಕೇಳ್ಕೊಳ್ಳಿ, ಪರಶು ಪರಮೇಶ್ವರ್ ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಮಿಸ್ಟರ್ ಗೊತ್ತಿಲ್ಲೇಶ್ವರ ಮಂತ್ರಿ, ಮಿಸ್ಟರ್ ಗೊತ್ತಿಲ್ಲೇಶ್ವರ ಮಂತ್ರಿ ಪರಮೇಶ್ವರ್ ಅವರೇ, ಇದು ಕೂಡ ನಿಮ್ಗೆ ಗೊತ್ತಿಲ್ವಾ? ನಿಮ್ಮ ಮೇಲೆ ಆರೋಪ ಬಂದಿತ್ತಲ್ಲ, ನಲ್ವತ್ತು ಲಕ್ಷ ರೂಪಾಯಿ ಕಿಕ್ ತಗೊಂಡಿದ್ದಾರೆ ಅಂತ, ಕಿಕ್ ಬ್ಯಾಕ್ ತಗೊಂಡಿದ್ದಾರೆ ಅಂತೇಳಿ. ಇವತ್ತು ಇಂಥ ಒಂದು ಹೀನವ ಕೃತ್ಯನ ನಡೆಸಿರುವಂತ ಒಬ್ಬ ಈ ಉನ್ನತಾಧಿಕಾರಿ ಅಂತ ಹೇಳ್ಕೊಂಡಿರುವಂತ ರಾಮಚಂದ್ರ ರಾವ್ ಅವರ ಮೇಲೆ ಇಷ್ಟು ಸಮಯಗಳು ಬೇಕಾ? ಈತನನ್ನ ಸತ್ಯಾಸತ್ಯತೆಯನ್ನ ಕೂಡಲೇ ತಿಳಿದು ಈತನನ್ನ ಬಂಧಿಸಬೇಕು. ಈತನ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಬೇಕು, ಸುಮೋಟೋ ಕೇಸನ್ನ ದಾಖಲಿಸಬೇಕು. ವಿಚಾರಗಳು ಇಷ್ಟೇ. ಉನ್ನತ ಉನ್ನತವಾದ ಒಂದು ಹುದ್ದೆಯಲ್ಲಿರುವಂತವನು ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಪೂಸಲಾಯಿಸೋ, ಎದುರಿಸೋ ಅಥವಾ ಇನ್ಯಾವುದೋ ಆಮ ಆಮಿಷವನ್ನ ಒಡ್ಡಿ ಮಹಿಳೆಯರನ್ನ ತನ್ನ ಕಾಮ ತೃಷೆಗೆ ಬಳಸಿಕೊಡುವಂತಹ ಇಂತಹ ಅವಿವೇಕಿ ಈ ಕೃತ್ಯದ ಆರೋಪಿಯನ್ನ ಕೂಡಲೇ ಯಾಕೆ ಬಂಧಿಸ್ತಾ ಇಲ್ಲ? ಯಾಕೆ ದೂರನ್ನ ನೀಡಬೇಕು? ಯಾಕೆ ದೂರು ನೀಡಬೇಕು ಈತನ ಮೇಲೆ? ಇದು ಸರ್ಕಾರದ ಜವಾಬ್ದಾರಿ ಅಲ್ವೇ? ಕೂಡಲೇ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿ ಈತನನ್ನ ಬಂಧಿಸಬೇಕು, ವಿಚಾರಣೆಗೊಳಪಡಿಸಿ. ನೀವು ತಕ್ಷಣವೇ ಯಾವುದೇ ತೀರ್ಮಾನವನ್ನ ಹೇಳುವಂತ ಪರಿಸ್ಥಿತಿಯಲ್ಲಿ ಈಗಿಲ್ಲ.
ಇಲ್ಲ ಸಾಮಾಜಿಕ ಜಾಲತಾಣದಲ್ಲೇ ಇದನ್ನ ಒಂದು ಸರ್ಕ್ಯುಲರ್ ಆಗ್ತಾ ವೈರಲ್ ಆಗ್ತಾ ಇರುವಂತ ವಿಚಾರವನ್ನ ನೀವು ತಡೆಗಟ್ಟಬೇಕು ಅನ್ಕೊಂಡಿದ್ದೀರೋ ಅಥವಾ ಈ ವ್ಯಕ್ತಿಯನ್ನ ಬಚಾವ್ ಮಾಡ್ಬೇಕು ಅಂತ ಮತ್ತೆ ಅನ್ಸ್ಕೊಂಡಿದ್ದೀರೋ? ಇದೇ ವ್ಯಕ್ತಿ ಮೈಸೂರಿನಲ್ಲಿ I G P ಆದಾಗ ಏನೇನು ಕೃತ್ಯ ಎಸಗಿದ್ದ ಎಸಗಿದ್ದ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿದ್ದಂತ ವಿಚಾರವೇ ಆಗಿತ್ತು. ಆಗ್ಲೂ ಕೂಡ ಆತನ ಮೇಲೆ ಕ್ರಮ ತೆಗೆದುಕೊಳ್ಳೋದಿಕ್ ಮುಂದಾಗ್ಲಿಲ್ಲ. ಈತನ ಮಲಮಗಳು ಸಿಕ್ಕಾಕೊಂಡಂತಹ ಸಮಯದಲ್ಲಿ ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ದೇಶಕ್ಕೆ ರಾಜ್ಯಕ್ಕೆ ಒಂದು ಅಗೌರವ ತಂದಾಗ್ಲೂ ಕೂಡ ಈತನನ್ನ ಬಚಾವ್ ಮಾಡೋದಕ್ಕೆ ಯತ್ನಿಸಿದ್ರಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈತನ ಮೇಲೆ ಒಂದು ಪ್ರಕರಣ ಆಗುತ್ತೆ. ಎಲ್ಲವೂ ಇದ್ರೂ ಕೂಡ ಈತನನ್ನ ಮುಂದುವರ್ಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇಕೆ? ಕಡ್ಡಾಯ ರಜವನ್ನು ಕೊಟ್ಟಂತದ್ದೇ ಶಿಕ್ಷೆ ಆಗಿತ್ತಾ? ಈವಾಗ ಈ ವಿಚಾರದಲ್ಲಿ ತ್ವರಿತವಾದ ನಿಲುವನ್ನ ಸರ್ಕಾರ ಯಾಕೆ ಕೈಗೊಳ್ತಾ ಇಲ್ಲ? ಇದು ಕೆ ಆರ್ ಎಸ್ ಪಕ್ಷದ ನಿಲುವು. ಒಂದು ಇಲಾಖೆಯನ್ನ ಸರಿಯಾಗಿ ಮುನ್ನಡೆಸೋದಕ್ಕಾಗದೇ ಇದ್ದಂಥ ವ್ಯಕ್ತಿ, ಒಂದು ಇಲಾಖೆಯನ್ನ ಸರಿಯಾಗಿ ಜವಾಬ್ದಾರಿಯುತವಾಗಿ ಆ ಇಲಾಖೆಯನ್ನ ಜವಾಬ್ದಾರಿ ನಡೆಸಿದಂತ ಒಬ್ಬ ಮಂತ್ರಿ ಮತ್ತು ಈ ಇಲಾಖೆ ಸರಿಯಾಗಿ ನಡೆಸ್ತಿಲ್ಲ ಅಂತೇಳಿ ಸಾರ್ವಜನಿಕವಾಗಿ ಹೇಳುವಂತ ಅಸಹಾಯಕ ಮುಖ್ಯಮಂತ್ರಿ, ಪೊಲೀಸರದೇ ತಪ್ಪು ಅಂತೇಳಿ ನೇರವಾಗಿ ಆರೋಪಿಸಿದಂತ ಅಸಹಾಯಕ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಬೇಕಾ? ಡ್ರಗ್ಸ್, ಮಾದಕ ದ್ರವ್ಯ ಎಲ್ಲಂದ್ರೆಲ್ಲ ಸಿಗ್ತಾ ಇದೆ, ಇದಕ್ಕೆ ಪೊಲೀಸರೇ ನೇರ ಕಾರಣ ಅಂತ ಹೇಳಿದಂತ ಈ ಅಸಹಾಯಕ ಮುಖ್ಯಮಂತ್ರಿ ಈ ರಾಜ್ಯವನ್ನ ಮುನ್ನಡೆಸಲು ಯೋಗ್ಯರೇ? ಇದೇ ಗೃಹ ಸಚಿವ ಕೇಳಿದಂತ ಪ್ರಕರಣಕ್ಕೆ ನಡೆದಂತ ಕೃತ್ಯಗಳ ಬಗ್ಗೆ ಕೇಳಿದಾಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳುವ ಈ ಮಿಸ್ಟರ್ ಗೊತ್ತಿಲ್ಲೇಶ್ವರ ಸಚಿವ ಮುಂದುವರಿಬೇಕೆ? ಎಲ್ಲಿ ಯಾವ ಯಾವ ಇಲಾಖೆಯನ್ನ ನಂಬುವಂಥದ್ದು? ಬೇಲಿಯೇ ಎದ್ದು ಹೊಲ ಮೇಯುವಂತ ಪರಿಸ್ಥಿತಿಯನ್ನ ಇವತ್ತು ತಂದುಕೊಟ್ಟಿದೆ. ಮತ್ತೊಬ್ಬ D Y S P Ramachandrappa ಅಂತೇಳಿ, ಅವನನ್ನು ಈ ರಾಮಚಂದ್ರ ಈ ರಾಮಚಂದ್ರ ಎಲ್ಲ ಪೊಲೀಸ್ ಕಚೇರಿಗಳನ್ನ ಮಧುಚಂದ್ರ ಮಾಡ್ಕೊಂಡಿದ್ದಾರೆ ಇವರು. ಕುಣಿಗಲ್ ಠಾಣೆಯಲ್ಲಾಗಿತ್ತು. ಈ ರೀತಿಯ ಹೀನ ಕೃತ್ಯವನ್ನು ಎಸಗುವಂತವ್ರಿಗೆ ರಾಜಕಾರಣಿಗಳ ಕುಮ್ಮಕ್ಕಿರ್ತದೆ. ಆಡಳಿತದಲ್ಲಿರುವ ಆಡಳಿತ ಪಕ್ಷದ ಸಚಿವರೋ ಶಾಸಕರ ಬೆಂಬಲ ಇಲ್ದೇನೆ ಈ ರೀತಿಯ ಕೃತ್ಯಗಳನ್ನ ಎಸಗೋದಕ್ಕಾಗೋದಿಲ್ಲ. ಪೊಲೀಸ್ ಠಾಣಾ ಸಿಬ್ಬಂದಿಗಳನ್ನೇ ಮಾಡಿಸಿ ಇದನ್ನ ವೈರಲ್ ಮಾಡಿರ್ಬೋದು. ಯಾಕೆ ಕ್ರಮ ಕೈಗೊಳ್ಬಾರ್ದು? ತ್ವರಿತವಾದ ಕ್ರಮ ಯಾಕೆ ಕೈಗೊಳ್ಳಕ್ಕಾಗ್ತಾ ಇಲ್ಲ? ಎಗ್ಗಿಲ್ಲದಂತೆ ಈ ರೀತಿಯ ಮಹಿಳೆಯರ ಮೇಲೆ ಒಂದು ಲೈಂಗಿಕ ದೌರ್ಜನ್ಯವನ್ನು ನಡೆಸುವಂಥದ್ದು, ಹಾ ಈ ರೀತಿ ಹರಾಸ್ಮೆಂಟ್ಗಳನ್ನ ನಡೆಸೋದಾದ್ರೆ ಸಾಮಾನ್ಯ ಇರುವಂತ ಸಾರ್ವಜನಿಕ ಅಥವಾ ಸಣ್ಣ ಪುಟ್ಟ ಪುಡಾರಿಗಳು ಈ ರೀತಿಯ ಕೃತ್ಯಗಳನ್ನ ಎಸಗದೆ ಇರ್ತಾರ? ಅದು ಅಧಿಕೃತವಾಗಿ ಪೊಲೀಸ್ ಕಚೇರಿಗಳಲ್ಲಿ ಸಿ ಸಿ ಟಿವಿ ಇಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕ್ಯಾಕರಿಸಿ ಹುಗಿದು ಮಾನ ಮರ್ಯಾದೆ ಕಳೆದ್ರೂ ಕೂಡ ಪೊಲೀಸ್ ಠಾಣೆಗಳಲ್ಲಿ ಸುಸಜ್ಜಿತವಾದಂತಹ ಸಿ ಸಿ ಟಿವಿ ಫುಟೇಜಸ್ಗಳಿಲ್ಲ.
ಇದಕ್ಕೆ ಕಾರಣ ಯಾರು? ಒಂದು ಆರ್ ಟಿ I ಅರ್ಜಿಯಾಗಿ ಕೇಳಿದ್ರೆ ಒಂದು C C T V footages ಇಲ್ಲ ಅಲ್ಲಿ. ಬೇರೆ ರೀತಿಯ ಕಾರಣಗಳನ್ನ ಹೇಳ್ತೀರಿ ನೀವು. ಸಿ ಸಿ ಟಿವಿ ಫುಟೇಜಸ್ ನ ಹಾಕಿಸ್ಕೊಳ್ದೇ ಇರುವಂತದ್ದು ಇಂಥ ಕಾಮ ಕೃತ್ಯಗಳನ್ನ ಎಸ್ಕೋದಕ್ಕೋಸ್ಕರನಾ? ಇದು ನಾನು ಪ್ರಾಮಾಣಿಕ ಅಧಿಕಾರಿಗಳಿಗೆ ಹೇಳ್ತಾ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರಾಮಾಣಿಕ ಅಧಿಕಾರಿಗಳಿಗೆ ಹೇಳ್ತಾ ಇಲ್ಲ. ಇಂಥ ನೀಚ ಕೃತ್ಯವನ್ನ ಎಸಗುವ ಕಾಮ ಪಿಶಾಚಿಗಳಿಗೆ, ಭ್ರಷ್ಟರಿಗೆ, ಕಚ್ಚೆ ಅರುಕರಿಗೆ ಹೇಳ್ತಾ ಇರುವಂತಹ ಕೆ ಆರ್ ಎಸ್ ಪಕ್ಷದ ನಿಲುವಿನ ಉತ್ತರ ಇದು. ಮಾನ ಮರ್ಯಾದೆ ಈ ಸರ್ಕಾರಕ್ಕಿದ್ರೆ, ಮಾನ ಮರ್ಯಾದೆ ಇದ್ರೆ ಈ ಸಿ ಈ ಸಿದ್ದರಾಮಯ್ಯನವ್ರಿಗೆ ಕೂಡಲೇ ಕ್ರಮ ಕೈಗೊಳ್ಳಿ. ನಾಚಿಕೆ ಆಗೋದಿಲ್ವಾ? ಸಾರ್ವಜನಿಕವಾಗಿ ಪೊಲೀಸರನ್ನೆಲ್ಲ ಕೂರಿಸ್ಕೊಂಡು ನಿಮ್ದೇ ತಪ್ಪು ಅಂತ ಹೇಳ್ತೀರಿ. ಅಧಿಕಾರ ಯಾರಿಗಿದೆ ಸ್ವಾಮಿ? ಗೃಹ ಇಲಾಖೆ ಯಾರಿಗಿದೆ? ನೀವು ನಿಮಗೆ ದಂಡಿಸೋಬೇಕು, ಸರಿಯಾಗಿ ಮಾನಿಟರ್ ಮಾಡಬೇಕು, ಸರಿಯಾಗಿ ನಿಯಂತ್ರಣ ಮಾಡಬೇಕು, ಕಾರ್ಯಾಂಗವನ್ನ ಸರಿಯಾದ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ತಾನೇ ನಿಮ್ಗೆ ಅಧಿಕಾರ ಕೊಟ್ಟಿರೋದು. ನೀವು ನ್ಯಾಯಯುತವಾಗಿ ಗೆದ್ದಿದ್ರೆ ತಾನೇ ಈ ನ್ಯಾಯಯುತವಾದ ಆಡಳಿತವನ್ನ ನಡೆಸೋದಕ್ಕೆ. ಆಧುನಿಕ ಸತ್ಯ ಹರಿಶ್ಚಂದ್ರನ್ ತರ ಹೇಳೋದೆಲ್ಲ ಸತ್ಯ ಅಂತ ಹೇಳುವಂಥದ್ದು, ತಮಗೆ ಇಷ್ಟವಾದಂತಂದ್ರೆ ಬಿಡುವಂಥದ್ದು. ಈಗ ನಿಮ್ಗೆ ಬಿ ರಿಪೋರ್ಟ್ ಹಾಕಿದ್ರಲ್ಲ ಲೋಕಾಯುಕ್ತ ಪ್ರಕರಣದಲ್ಲಿ, ಮೂಡಾಗಣದಲ್ಲಿ ಬಿ ರಿಪೋರ್ಟ್ ಹಾಕಿದ್ರಲ್ಲ, ಅಂತ ಪೊಲೀಸ್ಗಳು ಸರಿ ನಿಮ್ಗೆ. ಸರಿಯಾದ ಪೊಲೀಸರು ಸರಿ ಇಲ್ಲ ಅಂದಾಗ ನಿಮ್ಗೆ ಅಧಿಕಾರ ಇಲ್ವೇ? ಕೂಡಲೇ ಆತನನ್ನ ವಜಾ ಮಾಡೋ, ಅಮಾನತಲ್ಲಿ ಮಾಡೋ ಅಥವಾ ಇಲಾಖಾ ಎನ್ಕ್ವೈರಿಯನ್ನ ಯಾಕೆ ಮಾಡಬಾರ್ದು? ಒಬ್ಬ ಮುಖ್ಯಮಂತ್ರಿಗೆ ಆ ಅಧಿಕಾರ ಇಲ್ವಾ? ನಿಮ್ಮಂತವರೇ ಅಸಹಾಯಕರಾದ್ರೆ, ಹಾ ನಿಮ್ಮಂತವರೇ ಅಸಹಾಯಕರಾದ್ರೆ ಇನ್ಯಾವ ಅಧಿಕಾರಿ ತನ್ನ ಅಧೀನ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಆತನ ಮೇಲೆ ಕ್ರಮ ಕೈಗೊಳ್ತಾನೆ, ದೂರ್ ಕೊಡ್ತಾನೆ ಅಥವಾ ಶಿಸ್ತು ಕ್ರಮವನ್ನು ಕೈಗೊಳ್ತಾನೆ. ಇದನ್ನ ನೇರವಾಗಿ ಉತ್ತರಿಸ್ಬೇಕು. ಒಬ್ಬ ರೀಲ್ ರೀಲ್ ಪೊಲೀಸ್ ಆಫೀಸರ್ ಇದ್ದ, ಈಗ ಮೈಸೂರನ್ನ ಬೆಂಗಳೂರಲ್ಲಿ ಇದ್ದಾನೆ, ಬಹಳ ಗನಂದಾರಿ ಕೆಲಸವಾಗಿ ಹೇಳ್ತಾ ಇದ್ದ, ನಮ್ಮ ಇಲಾಖೆಯಲ್ಲಿ ಬಹಳ ಗನಂದಾರಿ ಕೆಲಸ ಮಾಡ್ತಿದೀವಿ ಅಂತ. ನೀನು ಮಧುಕರ್ ಶೆಟ್ಟಿ ಆಗೋದಕ್ಕಾಗೋದಿಲ್ಲಪ್ಪ ಚಂದನ್, ನೀನ್ ಮಧುಕರ್ ಶೆಟ್ಟಿ ಆಗೋದಿಲ್ಲ. ನಿಮ್ಮ ಅಪ್ಪನ ಬಂಡವಾಳ, ನಿಮ್ಮ ಮುತ್ತಾತನ ಬಂಡವಾಳ ಎಲ್ಲ ಗೊತ್ತಿದೆ ಮೈಸೂರಲ್ಲಿ. ಈ ರೀತಿಯ ಕೃತ್ಯವನ್ನ ಬಗ್ಗೆ ಮಾತಾಡಿ ನೋಡ್ತೀನಿ ಸಾರ್ವಜನಿಕವಾಗಿ. ನಿಮ್ಗೆ ದಮ್ಮು ತಾಕತ್ತಿದ್ರೆ ತನ್ನದೇ ಅಧಿಕಾರಿ ಆಗ್ಲಿ, ತನ್ನದೇ ಇಲಾಖೆಯಲ್ಲಾಗ್ಲಿ, ತನ್ನದೇ ಕುಟುಂಬದಲ್ಲೇ ಆಗ್ಲಿ, ಈ ರೀತಿ ಆದಂತದನ್ನ ಖಂಡಿಸಿ ನೋಡೋಣ. ಒಂದು ಲೆಟರ್ ಬರೀರಿ ಗೃಹ ಇಲಾಖೆಗೋ ಅಥವಾ ಈಗಿನ ಸಿ ಎಂಗೋ ಅಥವಾ ಗೃಹ ಇಲಾಖೆ, ಕೇಂದ್ರ ಗೃಹ ಇಲಾಖೆ ಬರೀರಿ. ಬರೆಯಕ್ ತಾಕತ್ತಿಲ್ಲ. ನಾವ್ ಎಲ್ಲರೂ ತಪ್ಪು ಮಾಡ್ತಾರೆ ಅಂತ ಹೇಳೋದಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಪ್ರಾಮಾಣಿಕರಿದ್ದಾರೆ ಅಂದ್ರೆ ಇಂಥ ಅಪ್ರಾಮಾಣಿಕರನ್ನ, ಇಂಥ ಕಚ್ಚೆ ಬುರುಕರನ್ನ ನೀವು ಸಮರ್ಥಿಸ್ಕೊಳ್ದೆ ಇದನ್ನ ಇಲಾಖೆಯ ಒಳಗಡೆನೆ ಇದ್ದು ಎದುರಿಸಿ, ಧೈರ್ಯವಾಗಿ ಎದುರಿಸಿ. ಆವಾಗ ನಿಮ್ಮನ್ನ ಗೌರವಿಸುತ್ತೆ ಸಾರ್ವಜನಿಕವಾಗಿ, ಕೆ ಆರ್ ಎಸ್ ಪಕ್ಷವನ್ನು ಗೌರವಿಸುತ್ತೆ, ಸಾರ್ವಜನಿಕರು ನಿಮ್ಮನ್ನ ಗೌರವಿಸುತ್ತೆ. ಈಗಲೂ ಕಾಲ ಮಿಂಚಿಲ್ಲ. ಆದ್ರೆ ನ್ಯಾಯಯುತ ಹೋರಾಟ ಮಾಡೋರ್ನ ಹತ್ತಿಕ್ಕೋದಕ್ಕೆ ಎರಡೇ ನಿಮಿಷದಲ್ಲಿ ನೋಟಿಸ್ ಕಳಿಸ್ತೀರಿ, ರಾಬ್ರಿ ಕೇಸ್ ಹಾಕ್ತೀರಿ.
ಬಂಧಿಸ್ತೀರಿ, ವಾರೆಂಟ್ ಇಲ್ಲದೆ ನೋಟಿಸ್ ಇಲ್ಲದೆ ಮ್ಯಾಜಿಸ್ಟ್ರೇಟರ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀರಿ. ಇದು ಯಾಕೆ ಸಾಧ್ಯ ಇಲ್ಲ? ದಯವಿಟ್ಟು ಇಂಥ ನೀಚನ ಇಂಥ ನೀಚ ಕೃತ್ಯದ ಆರೋಪವನ್ನು ಹೊತ್ತಿರುವಂತ ಈ ಆರೋಪಿ D G P ರಾಮಚಂದ್ರ ರಾವ್ ಅವರನ್ನ ಕೂಡಲೇ ಬಂಧಿಸ್ ಬಂಧಿಸಬೇಕು. ಕೂಡಲೇ ಸಿ ಸಿ ಟಿ ಫುಟೇಜಸ್ಗಳು ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ಇರುವಂತ ನೋಡ್ಕೋಬೇಕು. ಮತ್ತು ಮೈಸೂರಿನಲ್ಲಿ ಈತ I G P ಆಗಿದ್ದಾಗ ಏನೇನು ಕೃತ್ಯ ಎಸಗಿದ್ದಾನೆ ಅದು ಕೂಡ ತನಿಖೆಯಲ್ಲಿ ಆಗ್ಬೇಕು ಅಂತೇಳಿ ಕೆ ಆರ್ ಎಸ್ ಪಕ್ಷದ ಪರವಾಗಿ ಆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡ್ತಾ ಇರೋದು. ಮೈ ಈಗಿನ ಸ್ಥಳ ಬಂದು ಮೈಸೂರಿನ ಕಚೇರಿ, ಮೈಸೂರು. ನಮಸ್ಕಾರ. ಕೆಳಗಡೆ ಫಿನಿಶ್.